ಬೆಂಗಳೂರಿನ ಸರ್ವಜ್ಞ ನಗರದಲ್ಲಿ ಜೆಸಿಬಿಗಳ ಘರ್ಜನೆ ಜೋರಾಗಿದೆ. ಕೆ.ಜಿ ಹಳ್ಳಿ ರೈಲ್ವೆ ಗೇಟ್ ಪಕ್ಕದಲ್ಲಿ ಅಕ್ರಮವಾಗಿ ನಿರ್ಮಿಸಿರುವಂತಹ ಮನೆಗಳ ತೆರವು ಕಾರ್ಯ ನಡೆದಿದ್ದು, ಇಪ್ಪತ್ನಾಲ್ಕು ಮನೆಗಳನ್ನ ಡೆಮಾಲಿಶ್ ಮಾಡಲಾಗಿದೆ. ಸರ್ವಜ್ಞ ನಗರ ನಿವಾಸಿಗಳ ಬದುಕು ಅತಂತ್ರವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತ ಒನ್ ಮಿನಿಟ್ ರಿಪೋರ್ಟ್ ನೋಡ್ಕೋಬನ್ನಿ.
ಬೆಳ್ಳಂ ಬೆಳಿಗ್ಗೆ ಬಂದು ಜೆಸಿಬಿಯನ್ನ ಕರೆದುಕೊಂಡು ಬಂದು ನಮ್ಮ ಬಿಲ್ಡಿಂಗ್ ಅನ್ನ ಒಡಿತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ ಇಲ್ಲಿನ ನಿವಾಸಿಗಳು. ನೀವು ನೋಡ್ತಾ ಇರಬಹುದು ದೃಶ್ಯಾವಳಿಗಳಲ್ಲಿ ಕಂಪ್ಲೀಟ್ ಆಗಿ ಅವರ ಮನೆಗಳನ್ನ ಒಡೆದಿದ್ದಾರೆ. ಎಲ್ಲ ಕೆಳಗಡೆಯಿಂದ ಮೇಲೆವರೆಗೂ ಕೂಡ ಸುಮಾರು one half tier two half tier ಮನೆಗಳಿದಾವೆ. Complete ಆಗಿ ಎಲ್ಲಾ ಮನೆಗಳನ್ನ ಡೆಮೋಲಿಷ್ ಮಾಡಿದ್ದಾರೆ. ಎಲ್ಲ ಬೀದಿಗೆ ಬಂದಿದ್ದಾರೆ ಇಲ್ಲಿನ ಜನರು. ನಮಗೆ ಸರಿಯಾದಂತ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ, ನಮ್ಮ ಲಗೇಜ್ಗಳಿಗೂ ಕೂಡ ಇಡಲಿಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಟ್ಟಿಲ್ಲ, ಇದಕ್ಕೆ ಸಂಬಂಧಪಟ್ಟ ಒಂದು ಜಾಗನೇ ಇಲ್ಲ. ಬಂದ್ರು ಒಡೆದ್ರು ಹೋಗ್ತಾ ಇದ್ದಾರೆ ಜೆ ಸಿ ಬಿಗಳು. ಇಲ್ಲಿ ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಎಲ್ಲಾ ಒಂದು ಒಡೆದು ಎಲ್ಲ ಆ ಸಿಮೆಂಟಿನ ಕಂಬಿಗಳಾಗಿರ್ಬೋದು ಎಲ್ಲ ಇಲ್ಲೇ ಬಿದ್ದಿದೆ, ಗೇಟ್ಗಳಾಗಿರ್ಬೋದು. ಕಂಪ್ಲೀಟ್ ಮನೆಯ ಒಂದು ಮುಂಭಾಗ ಏನಿರುತ್ತಲ್ವ, ಸುಮಾರು ಒಂದು ಹದಿನೈದಕ್ಕೂ ಹೆಚ್ಚು ಮನೆಗಳನ್ನ ಡೆಮೋಲಿಷ್ ಮಾಡಿದ್ದಾರೆ. ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರಬಹುದು. ಕಂಪ್ಲೀಟ್ ಮೂರು ಅಡಿ ಮೂರ್ ಮೂರು ಅಂತಸ್ತಿರುವಂತ ಬಿಲ್ಡಿಂಗ್ ಅನ್ನ ಅದರ ಮುಖವನ್ನೇ ಪರಿಚಿದ್ದಾರೆ. ನಮಗೆ ಎಲ್ಲ ಬಿಬಿಎಂಪಿ ಅವರೇ ಈ ಜಾಗವನ್ನ ಕೊಟ್ಟಿದ್ದಾರೆ. ಆದ್ರೂ ಕೂಡ ಅದಕ್ಕೆ ಸರಿಯಾದಂತ ಒಂದು ನೋಟಿಸ್ ನೀಡಿಲ್ಲ, ಸರಿಯಾದಂತ ನಾವು ಉಳ್ಕೊಳ್ಳಿಕ್ಕೆ ನಮ್ಮ ಲಗೇಜ್ ಗಳನ್ನ ಇಡಲಿಕ್ಕೆ ಸರಿಯಾದಂತ ವ್ಯವಸ್ಥೆಯನ್ನ ಮಾಡಿಲ್ಲ, ನಮ್ಮನ್ನ ಬೀದಿಗೆ ಬಂದು ಬಿಟ್ಟಿದ್ದಾರೆ ಅನ್ನುವಂಥದ್ದು ಇಲ್ಲಿನ ನಿವಾಸಿಗಳ ಅಳಲಾಗಿದೆ. ಕ್ಯಾಮರಾ ಪರ್ಸನ್ ಪ್ರಸಾದ್ ಜೊತೆ ರೆಹಮಾನ್ ಹೊಳಲು, republic kannada, ಬೆಂಗಳೂರು.
ಬೆಂಗಳೂರಿನ ಸರ್ವಜ್ಞ ನಗರದಲ್ಲಿ ಜೆಸಿಬಿಗಳ ಘರ್ಜನೆ ಜೋರಾಗಿದೆ. ಕೆ.ಜಿ ಹಳ್ಳಿ ರೈಲ್ವೆ ಗೇಟ್ ಪಕ್ಕದಲ್ಲಿ ಅಕ್ರಮವಾಗಿ ನಿರ್ಮಿಸಿರುವಂತಹ ಮನೆಗಳ ತೆರವು ಕಾರ್ಯ ನಡೆದಿದ್ದು, ಇಪ್ಪತ್ನಾಲ್ಕು ಮನೆಗಳನ್ನ ಡೆಮಾಲಿಶ್ ಮಾಡಲಾಗಿದೆ. ಸರ್ವಜ್ಞ ನಗರ ನಿವಾಸಿಗಳ ಬದುಕು ಅತಂತ್ರವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತ ಒನ್ ಮಿನಿಟ್ ರಿಪೋರ್ಟ್ ನೋಡ್ಕೋಬನ್ನಿ.
ಬೆಳ್ಳಂ ಬೆಳಿಗ್ಗೆ ಬಂದು ಜೆಸಿಬಿಯನ್ನ ಕರೆದುಕೊಂಡು ಬಂದು ನಮ್ಮ ಬಿಲ್ಡಿಂಗ್ ಅನ್ನ ಒಡಿತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ ಇಲ್ಲಿನ ನಿವಾಸಿಗಳು. ನೀವು ನೋಡ್ತಾ ಇರಬಹುದು ದೃಶ್ಯಾವಳಿಗಳಲ್ಲಿ ಕಂಪ್ಲೀಟ್ ಆಗಿ ಅವರ ಮನೆಗಳನ್ನ ಒಡೆದಿದ್ದಾರೆ. ಎಲ್ಲ ಕೆಳಗಡೆಯಿಂದ ಮೇಲೆವರೆಗೂ ಕೂಡ ಸುಮಾರು one half tier two half tier ಮನೆಗಳಿದಾವೆ. Complete ಆಗಿ ಎಲ್ಲಾ ಮನೆಗಳನ್ನ ಡೆಮೋಲಿಷ್ ಮಾಡಿದ್ದಾರೆ. ಎಲ್ಲ ಬೀದಿಗೆ ಬಂದಿದ್ದಾರೆ ಇಲ್ಲಿನ ಜನರು. ನಮಗೆ ಸರಿಯಾದಂತ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ, ನಮ್ಮ ಲಗೇಜ್ಗಳಿಗೂ ಕೂಡ ಇಡಲಿಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಟ್ಟಿಲ್ಲ, ಇದಕ್ಕೆ ಸಂಬಂಧಪಟ್ಟ ಒಂದು ಜಾಗನೇ ಇಲ್ಲ. ಬಂದ್ರು ಒಡೆದ್ರು ಹೋಗ್ತಾ ಇದ್ದಾರೆ ಜೆ ಸಿ ಬಿಗಳು. ಇಲ್ಲಿ ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಎಲ್ಲಾ ಒಂದು ಒಡೆದು ಎಲ್ಲ ಆ ಸಿಮೆಂಟಿನ ಕಂಬಿಗಳಾಗಿರ್ಬೋದು ಎಲ್ಲ ಇಲ್ಲೇ ಬಿದ್ದಿದೆ, ಗೇಟ್ಗಳಾಗಿರ್ಬೋದು. ಕಂಪ್ಲೀಟ್ ಮನೆಯ ಒಂದು ಮುಂಭಾಗ ಏನಿರುತ್ತಲ್ವ, ಸುಮಾರು ಒಂದು ಹದಿನೈದಕ್ಕೂ ಹೆಚ್ಚು ಮನೆಗಳನ್ನ ಡೆಮೋಲಿಷ್ ಮಾಡಿದ್ದಾರೆ. ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರಬಹುದು. ಕಂಪ್ಲೀಟ್ ಮೂರು ಅಡಿ ಮೂರ್ ಮೂರು ಅಂತಸ್ತಿರುವಂತ ಬಿಲ್ಡಿಂಗ್ ಅನ್ನ ಅದರ ಮುಖವನ್ನೇ ಪರಿಚಿದ್ದಾರೆ. ನಮಗೆ ಎಲ್ಲ ಬಿಬಿಎಂಪಿ ಅವರೇ ಈ ಜಾಗವನ್ನ ಕೊಟ್ಟಿದ್ದಾರೆ. ಆದ್ರೂ ಕೂಡ ಅದಕ್ಕೆ ಸರಿಯಾದಂತ ಒಂದು ನೋಟಿಸ್ ನೀಡಿಲ್ಲ, ಸರಿಯಾದಂತ ನಾವು ಉಳ್ಕೊಳ್ಳಿಕ್ಕೆ ನಮ್ಮ ಲಗೇಜ್ ಗಳನ್ನ ಇಡಲಿಕ್ಕೆ ಸರಿಯಾದಂತ ವ್ಯವಸ್ಥೆಯನ್ನ ಮಾಡಿಲ್ಲ, ನಮ್ಮನ್ನ ಬೀದಿಗೆ ಬಂದು ಬಿಟ್ಟಿದ್ದಾರೆ ಅನ್ನುವಂಥದ್ದು ಇಲ್ಲಿನ ನಿವಾಸಿಗಳ ಅಳಲಾಗಿದೆ. ಕ್ಯಾಮರಾ ಪರ್ಸನ್ ಪ್ರಸಾದ್ ಜೊತೆ ರೆಹಮಾನ್ ಹೊಳಲು, republic kannada, ಬೆಂಗಳೂರು.
ಬೆಂಗಳೂರಿನ ಸರ್ವಜ್ಞ ನಗರದಲ್ಲಿ ಜೆಸಿಬಿಗಳ ಘರ್ಜನೆ ಜೋರಾಗಿದೆ. ಕೆ.ಜಿ ಹಳ್ಳಿ ರೈಲ್ವೆ ಗೇಟ್ ಪಕ್ಕದಲ್ಲಿ ಅಕ್ರಮವಾಗಿ ನಿರ್ಮಿಸಿರುವಂತಹ ಮನೆಗಳ ತೆರವು ಕಾರ್ಯ ನಡೆದಿದ್ದು, ಇಪ್ಪತ್ನಾಲ್ಕು ಮನೆಗಳನ್ನ ಡೆಮಾಲಿಶ್ ಮಾಡಲಾಗಿದೆ. ಸರ್ವಜ್ಞ ನಗರ ನಿವಾಸಿಗಳ ಬದುಕು ಅತಂತ್ರವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತ ಒನ್ ಮಿನಿಟ್ ರಿಪೋರ್ಟ್ ನೋಡ್ಕೋಬನ್ನಿ.
ಬೆಳ್ಳಂಬೆಳಿಗ್ಗೆ ಬಂದು ಜೆಸಿಬಿಯನ್ನ ಕರೆದುಕೊಂಡು ಬಂದು ನಮ್ಮ ಬಿಲ್ಡಿಂಗ್ ಅನ್ನ ಒಡಿತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ ಇಲ್ಲಿನ ನಿವಾಸಿಗಳು. ನೀವು ನೋಡ್ತಾ ಇರಬಹುದು ದೃಶ್ಯಾವಳಿಗಳಲ್ಲಿ ಕಂಪ್ಲೀಟ್ ಆಗಿ ಅವರ ಮನೆಗಳನ್ನ ಒಡೆದಿದ್ದಾರೆ. ಎಲ್ಲ ಕೆಳಗಡೆಯಿಂದ ಮೇಲೆವರೆಗೂ ಕೂಡ ಸುಮಾರು one half tier two half tier ಮನೆಗಳಿದಾವೆ. Complete ಆಗಿ ಎಲ್ಲಾ ಮನೆಗಳನ್ನ ಡೆಮೋಲಿಷ್ ಮಾಡಿದ್ದಾರೆ. ಎಲ್ಲ ಬೀದಿಗೆ ಬಂದಿದ್ದಾರೆ ಇಲ್ಲಿನ ಜನರು. ನಮಗೆ ಸರಿಯಾದಂತ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ, ನಮ್ಮ ಲಗೇಜ್ಗಳಿಗೂ ಕೂಡ ಇಡಲಿಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಟ್ಟಿಲ್ಲ, ಇದಕ್ಕೆ ಸಂಬಂಧಪಟ್ಟ ಒಂದು ಜಾಗನೇ ಇಲ್ಲ. ಬಂದ್ರು ಒಡೆದ್ರು ಹೋಗ್ತಾ ಇದ್ದಾರೆ ಜೆ ಸಿ ಬಿಗಳು. ಇಲ್ಲಿ ನೋಡ್ತಾ ಇರಬಹುದು ದೃಶ್ಯಾವಳಿಗಳಲ್ಲಿ ಎಲ್ಲಾ ಒಂದು ಒಡೆದು ಎಲ್ಲ ಆ ಸಿಮೆಂಟಿನ ಕಂಬಿಗಳಾಗಿರ್ಬೋದು ಎಲ್ಲ ಇಲ್ಲೇ ಬಿದ್ದಿದೆ, ಗೇಟ್ಗಳಾಗಿರ್ಬೋದು. ಕಂಪ್ಲೀಟ್ ಮನೆಯ ಒಂದು ಮುಂಭಾಗ ಏನಿರುತ್ತಲ್ವ, ಸುಮಾರು ಒಂದು ಹದಿನೈದಕ್ಕೂ ಹೆಚ್ಚು ಮನೆಗಳನ್ನ ಡೆಮೋಲಿಷ್ ಮಾಡಿದ್ದಾರೆ. ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರಬಹುದು. ಕಂಪ್ಲೀಟ್ ಮೂರು ಅಡಿ ಮೂರ್ ಮೂರು ಅಂತಸ್ತಿರುವಂತ ಬಿಲ್ಡಿಂಗ್ ಅನ್ನ ಅದರ ಮುಖವನ್ನೇ ಪರಿಚಿದ್ದಾರೆ. ನಮಗೆ ಎಲ್ಲ ಬಿಬಿಎಂಪಿ ಅವರೇ ಈ ಜಾಗವನ್ನ ಕೊಟ್ಟಿದ್ದಾರೆ. ಆದ್ರೂ ಕೂಡ ಅದಕ್ಕೆ ಸರಿಯಾದಂತ ಒಂದು ನೋಟಿಸ್ ನೀಡಿಲ್ಲ, ಸರಿಯಾದಂತ ನಾವು ಉಳ್ಕೊಳ್ಳಿಕ್ಕೆ ನಮ್ಮ ಲಗೇಜ್ ಗಳನ್ನ ಇಡಲಿಕ್ಕೆ ಸರಿಯಾದಂತ ವ್ಯವಸ್ಥೆಯನ್ನ ಮಾಡಿಲ್ಲ, ನಮ್ಮನ್ನ ಬೀದಿಗೆ ಬಂದು ಬಿಟ್ಟಿದ್ದಾರೆ ಅನ್ನುವಂಥದ್ದು ಇಲ್ಲಿನ ನಿವಾಸಿಗಳ ಅಳಲಾಗಿದೆ. ಕ್ಯಾಮರಾ ಪರ್ಸನ್ ಪ್ರಸಾದ್ ಜೊತೆ ರೆಹಮಾನ್ ಹೊಳಲು, republic kannada, ಬೆಂಗಳೂರು.
ಬೆಂಗಳೂರಿನ ಸರ್ವಜ್ಞ ನಗರದಲ್ಲಿ ಜೆಸಿಬಿಗಳ ಘರ್ಜನೆ ಜೋರಾಗಿದೆ. ಕೆ.ಜಿ ಹಳ್ಳಿ ರೈಲ್ವೆ ಗೇಟ್ ಪಕ್ಕದಲ್ಲಿ ಅಕ್ರಮವಾಗಿ ನಿರ್ಮಿಸಿರುವಂತಹ ಮನೆಗಳ ತೆರವು ಕಾರ್ಯ ನಡೆದಿದ್ದು, ಇಪ್ಪತ್ನಾಲ್ಕು ಮನೆಗಳನ್ನ ಡೆಮಾಲಿಶ್ ಮಾಡಲಾಗಿದೆ. ಸರ್ವಜ್ಞ ನಗರ ನಿವಾಸಿಗಳ ಬದುಕು ಅತಂತ್ರವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತ ಒಂದ್ ಮಿನಿಟ್ ರಿಪೋರ್ಟ್ ನೋಡ್ಕೋಬನ್ನಿ.
ಬೆಳ್ಳಂಬೆಳಿಗ್ಗೆ ಬಂದು ಜೆಸಿಬಿಯನ್ನ ಕರೆದುಕೊಂಡು ಬಂದು ನಮ್ಮ ಬಿಲ್ಡಿಂಗ್ ಅನ್ನ ಒಡಿತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ ಇಲ್ಲಿನ ನಿವಾಸಿಗಳು. ನೀವು ನೋಡ್ತಾ ಇರಬಹುದು ದೃಶ್ಯಾವಳಿಗಳಲ್ಲಿ ಕಂಪ್ಲೀಟ್ ಆಗಿ ಅವರ ಮನೆಗಳನ್ನ ಒಡೆದಿದ್ದಾರೆ. ಎಲ್ಲ ಕೆಳಗಡೆಯಿಂದ ಮೇಲೆವರೆಗೂ ಕೂಡ ಸುಮಾರು one half tier two half tier ಮನೆಗಳಿದಾವೆ. Complete ಆಗಿ ಎಲ್ಲಾ ಮನೆಗಳನ್ನ ಡೆಮೋಲಿಷ್ ಮಾಡಿದ್ದಾರೆ. ಎಲ್ಲ ಬೀದಿಗೆ ಬಂದಿದ್ದಾರೆ ಇಲ್ಲಿನ ಜನರು. ನಮಗೆ ಸರಿಯಾದಂತ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ, ನಮ್ಮ ಲಗೇಜ್ಗಳಿಗೂ ಕೂಡ ಇಡಲಿಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಟ್ಟಿಲ್ಲ, ಇದಕ್ಕೆ ಸಂಬಂಧಪಟ್ಟ ಒಂದು ಜಾಗನೇ ಇಲ್ಲ. ಬಂದ್ರು ಒಡೆದ್ರು ಹೋಗ್ತಾ ಇದ್ದಾರೆ ಜೆ ಸಿ ಬಿಗಳು. ಇಲ್ಲಿ ನೋಡ್ತಾ ಇರಬಹುದು ದೃಶ್ಯಾವಳಿಗಳಲ್ಲಿ ಎಲ್ಲಾ ಒಂದು ಒಡೆದು ಎಲ್ಲ ಆ ಸಿಮೆಂಟಿನ ಕಂಬಿಗಳಾಗಿರ್ಬೋದು ಎಲ್ಲ ಇಲ್ಲೇ ಬಿದ್ದಿದೆ, ಗೇಟ್ಗಳಾಗಿರ್ಬೋದು. ಕಂಪ್ಲೀಟ್ ಮನೆಯ ಒಂದು ಮುಂಭಾಗ ಏನಿರುತ್ತಲ್ವ, ಸುಮಾರು ಒಂದು ಹದಿನೈದಕ್ಕೂ ಹೆಚ್ಚು ಮನೆಗಳನ್ನ ಡೆಮೋಲಿಷ್ ಮಾಡಿದ್ದಾರೆ. ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರಬಹುದು. ಕಂಪ್ಲೀಟ್ ಮೂರು ಅಡಿ ಮೂರ್ ಮೂರು ಅಂತಸ್ತಿರುವಂತ ಬಿಲ್ಡಿಂಗ್ ಅನ್ನ ಅದರ ಮುಖವನ್ನೇ ಪರಿಚಿದ್ದಾರೆ. ನಮಗೆ ಎಲ್ಲ ಬಿಬಿಎಂಪಿ ಅವರೇ ಈ ಜಾಗವನ್ನ ಕೊಟ್ಟಿದ್ದಾರೆ. ಆದ್ರೂ ಕೂಡ ಅದಕ್ಕೆ ಸರಿಯಾದಂತ ಒಂದು ನೋಟಿಸ್ ನೀಡಿಲ್ಲ, ಸರಿಯಾದಂತ ನಾವು ಉಳ್ಕೊಳ್ಳಿಕ್ಕೆ ನಮ್ಮ ಲಗೇಜ್ ಗಳನ್ನ ಇಡಲಿಕ್ಕೆ ಸರಿಯಾದಂತ ವ್ಯವಸ್ಥೆಯನ್ನ ಮಾಡಿಲ್ಲ, ನಮ್ಮನ್ನ ಬೀದಿಗೆ ಬಂದು ಬಿಟ್ಟಿದ್ದಾರೆ ಅನ್ನುವಂಥದ್ದು ಇಲ್ಲಿನ ನಿವಾಸಿಗಳ ಅಳಲಾಗಿದೆ. ಕ್ಯಾಮರಾ ಪರ್ಸನ್ ಪ್ರಸಾದ್ ಜೊತೆ ರೆಹಮಾನ್ ಹೊಳಲು, republic kannada, ಬೆಂಗಳೂರು.
ಬೆಂಗಳೂರಿನ ಸರ್ವಜ್ಞ ನಗರದಲ್ಲಿ ಜೆಸಿಬಿಗಳ ಘರ್ಜನೆ ಜೋರಾಗಿದೆ. ಕೆ.ಜಿ ಹಳ್ಳಿ ರೈಲ್ವೆ ಗೇಟ್ ಪಕ್ಕದಲ್ಲಿ ಅಕ್ರಮವಾಗಿ ನಿರ್ಮಿಸಿರುವಂತಹ ಮನೆಗಳ ತೆರವು ಕಾರ್ಯ ನಡೆದಿದ್ದು, ಇಪ್ಪತ್ನಾಲ್ಕು ಮನೆಗಳನ್ನ ಡೆಮಾಲಿಶ್ ಮಾಡಲಾಗಿದೆ. ಸರ್ವಜ್ಞ ನಗರ ನಿವಾಸಿಗಳ ಬದುಕು ಅತಂತ್ರವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತ ಒಂದ್ ಮಿನಿಟ್ ರಿಪೋರ್ಟ್ ನೋಡ್ಕೋಬನ್ನಿ.
ಬೆಳ್ಳಂಬೆಳಿಗ್ಗೆ ಬಂದು ಜೆಸಿಬಿಯನ್ನ ಕರೆದುಕೊಂಡು ಬಂದು ನಮ್ಮ ಬಿಲ್ಡಿಂಗ್ ಅನ್ನ ಒಡಿತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ ಇಲ್ಲಿನ ನಿವಾಸಿಗಳು. ನೀವು ನೋಡ್ತಾ ಇರಬಹುದು ದೃಶ್ಯಾವಳಿಗಳಲ್ಲಿ ಕಂಪ್ಲೀಟ್ ಆಗಿ ಅವರ ಮನೆಗಳನ್ನ ಒಡೆದಿದ್ದಾರೆ. ಎಲ್ಲ ಕೆಳಗಡೆಯಿಂದ ಮೇಲೆವರೆಗೂ ಕೂಡ ಸುಮಾರು one half tier two half tier ಮನೆಗಳಿದಾವೆ. Complete ಆಗಿ ಎಲ್ಲಾ ಮನೆಗಳನ್ನ ಡೆಮೋಲಿಷ್ ಮಾಡಿದ್ದಾರೆ. ಎಲ್ಲ ಬೀದಿಗೆ ಬಂದಿದ್ದಾರೆ ಇಲ್ಲಿನ ಜನರು. ನಮಗೆ ಸರಿಯಾದಂತ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ, ನಮ್ಮ ಲಗೇಜ್ಗಳಿಗೂ ಕೂಡ ಇಡಲಿಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಟ್ಟಿಲ್ಲ, ಇದಕ್ಕೆ ಸಂಬಂಧಪಟ್ಟ ಒಂದು ಜಾಗನೇ ಇಲ್ಲ. ಬಂದ್ರು ಒಡೆದ್ರು ಹೋಗ್ತಾ ಇದ್ದಾರೆ ಜೆ ಸಿ ಬಿಗಳು. ಇಲ್ಲಿ ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಎಲ್ಲಾ ಒಂದು ಒಡೆದು ಎಲ್ಲ ಆ ಸಿಮೆಂಟಿನ ಕಂಬಿಗಳಾಗಿರ್ಬೋದು ಎಲ್ಲ ಇಲ್ಲೇ ಬಿದ್ದಿದೆ, ಗೇಟ್ಗಳಾಗಿರ್ಬೋದು. ಕಂಪ್ಲೀಟ್ ಮನೆಯ ಒಂದು ಮುಂಭಾಗ ಏನಿರುತ್ತಲ್ವ, ಸುಮಾರು ಒಂದು ಹದಿನೈದಕ್ಕೂ ಹೆಚ್ಚು ಮನೆಗಳನ್ನ ಡೆಮೋಲಿಷ್ ಮಾಡಿದ್ದಾರೆ. ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರಬಹುದು. ಕಂಪ್ಲೀಟ್ ಮೂರು ಅಡಿ ಮೂರ್ ಮೂರು ಅಂತಸ್ತಿರುವಂತ ಬಿಲ್ಡಿಂಗ್ ಅನ್ನ ಅದರ ಮುಖವನ್ನೇ ಪರಿಚಿದ್ದಾರೆ. ನಮಗೆ ಎಲ್ಲ ಬಿಬಿಎಂಪಿ ಅವರೇ ಈ ಜಾಗವನ್ನ ಕೊಟ್ಟಿದ್ದಾರೆ. ಆದ್ರೂ ಕೂಡ ಅದಕ್ಕೆ ಸರಿಯಾದಂತ ಒಂದು ನೋಟಿಸ್ ನೀಡಿಲ್ಲ, ಸರಿಯಾದಂತ ನಾವು ಉಳ್ಕೊಳ್ಳಿಕ್ಕೆ ನಮ್ಮ ಲಗೇಜ್ ಗಳನ್ನ ಇಡಲಿಕ್ಕೆ ಸರಿಯಾದಂತ ವ್ಯವಸ್ಥೆಯನ್ನ ಮಾಡಿಲ್ಲ, ನಮ್ಮನ್ನ ಬೀದಿಗೆ ಬಂದು ಬಿಟ್ಟಿದ್ದಾರೆ ಅನ್ನುವಂಥದ್ದು ಇಲ್ಲಿನ ನಿವಾಸಿಗಳ ಅಳಲಾಗಿದೆ. ಕ್ಯಾಮರಾ ಪರ್ಸನ್ ಪ್ರಸಾದ್ ಜೊತೆ ರೆಹಮಾನ್ ಹೊಳಲು, republic kannada, ಬೆಂಗಳೂರು.
ಬೆಂಗಳೂರಿನ ಸರ್ವಜ್ಞ ನಗರದಲ್ಲಿ ಜೆಸಿಬಿಗಳ ಘರ್ಜನೆ ಜೋರಾಗಿದೆ. ಕೆ.ಜಿ ಹಳ್ಳಿ ರೈಲ್ವೆ ಗೇಟ್ ಪಕ್ಕದಲ್ಲಿ ಅಕ್ರಮವಾಗಿ ನಿರ್ಮಿಸಿರುವಂತಹ ಮನೆಗಳ ತೆರವು ಕಾರ್ಯ ನಡೆದಿದ್ದು, ಇಪ್ಪತ್ನಾಲ್ಕು ಮನೆಗಳನ್ನ ಡೆಮಾಲಿಶ್ ಮಾಡಲಾಗಿದೆ. Sarvagna Nagar ನಿವಾಸಿಗಳ ಬದುಕು ಅತಂತ್ರವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತ ಒಂದ್ ಮಿನಿಟ್ ರಿಪೋರ್ಟ್ ನೋಡ್ಕೋಬನ್ನಿ.
ಬೆಳ್ಳಂಬೆಳಿಗ್ಗೆ ಬಂದು ಜೆಸಿಬಿಯನ್ನ ಕರೆದುಕೊಂಡು ಬಂದು ನಮ್ಮ ಬಿಲ್ಡಿಂಗ್ ಅನ್ನ ಒಡಿತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ ಇಲ್ಲಿನ ನಿವಾಸಿಗಳು. ನೀವು ನೋಡ್ತಾ ಇರಬಹುದು ದೃಶ್ಯಾವಳಿಗಳಲ್ಲಿ ಕಂಪ್ಲೀಟ್ ಆಗಿ ಅವರ ಮನೆಗಳನ್ನ ಒಡೆದಿದ್ದಾರೆ. ಎಲ್ಲ ಕೆಳಗಡೆಯಿಂದ ಮೇಲೆವರೆಗೂ ಕೂಡ ಸುಮಾರು one half tier two half tier ಮನೆಗಳಿದಾವೆ. Complete ಆಗಿ ಎಲ್ಲಾ ಮನೆಗಳನ್ನ ಡೆಮೋಲಿಷ್ ಮಾಡಿದ್ದಾರೆ. ಎಲ್ಲ ಬೀದಿಗೆ ಬಂದಿದ್ದಾರೆ ಇಲ್ಲಿನ ಜನರು. ನಮಗೆ ಸರಿಯಾದಂತ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ, ನಮ್ಮ ಲಗೇಜ್ಗಳಿಗೂ ಕೂಡ ಇಡಲಿಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಟ್ಟಿಲ್ಲ, ಇದಕ್ಕೆ ಸಂಬಂಧಪಟ್ಟ ಒಂದು ಜಾಗನೇ ಇಲ್ಲ. ಬಂದ್ರು ಒಡೆದ್ರು ಹೋಗ್ತಾ ಇದ್ದಾರೆ ಜೆ ಸಿ ಬಿಗಳು. ಇಲ್ಲಿ ನೋಡ್ತಾ ಇರಬಹುದು ದೃಶ್ಯಾವಳಿಗಳಲ್ಲಿ ಎಲ್ಲಾ ಒಂದು ಒಡೆದು ಎಲ್ಲ ಆ ಸಿಮೆಂಟಿನ ಕಂಬಿಗಳಾಗಿರ್ಬೋದು ಎಲ್ಲ ಇಲ್ಲೇ ಬಿದ್ದಿದೆ, ಗೇಟ್ಗಳಾಗಿರ್ಬೋದು. ಕಂಪ್ಲೀಟ್ ಮನೆಯ ಒಂದು ಮುಂಭಾಗ ಏನಿರುತ್ತಲ್ವ, ಸುಮಾರು ಒಂದು ಹದಿನೈದಕ್ಕೂ ಹೆಚ್ಚು ಮನೆಗಳನ್ನ ಡೆಮೋಲಿಷ್ ಮಾಡಿದ್ದಾರೆ. ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರಬಹುದು. ಕಂಪ್ಲೀಟ್ ಮೂರು ಅಡಿ ಮೂರ್ ಮೂರು ಅಂತಸ್ತಿರುವಂತ ಬಿಲ್ಡಿಂಗ್ ಅನ್ನ ಅದರ ಮುಖವನ್ನೇ ಪರಿಚಿದ್ದಾರೆ. ನಮಗೆ ಎಲ್ಲ ಬಿಬಿಎಂಪಿ ಅವರೇ ಈ ಜಾಗವನ್ನ ಕೊಟ್ಟಿದ್ದಾರೆ. ಆದ್ರೂ ಕೂಡ ಅದಕ್ಕೆ ಸರಿಯಾದಂತ ಒಂದು ನೋಟಿಸ್ ನೀಡಿಲ್ಲ, ಸರಿಯಾದಂತ ನಾವು ಉಳ್ಕೊಳ್ಳಿಕ್ಕೆ ನಮ್ಮ ಲಗೇಜ್ ಗಳನ್ನ ಇಡಲಿಕ್ಕೆ ಸರಿಯಾದಂತ ವ್ಯವಸ್ಥೆಯನ್ನ ಮಾಡಿಲ್ಲ, ನಮ್ಮನ್ನ ಬೀದಿಗೆ ಬಂದು ಬಿಟ್ಟಿದ್ದಾರೆ ಅನ್ನುವಂಥದ್ದು ಇಲ್ಲಿನ ನಿವಾಸಿಗಳ ಅಳಲಾಗಿದೆ. ಕ್ಯಾಮರಾ ಪರ್ಸನ್ ಪ್ರಸಾದ್ ಜೊತೆ ರೆಹಮಾನ್ ಹೊಳಲು, republic kannada, ಬೆಂಗಳೂರು.